ದೇವದುರ್ಗ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ಗಂಗಾರಾಮ್ ಬಾಗ್ಲಿ ಮಾಡುವ ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋ ಮುಖಾಂತರ ಏನು ತಿಳಿಸಬಯಸುತ್ತೇನೆಂದರೆ, ರೈತ ಬಾಂಧವರೇ, ನಮ್ಮ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ನಿಮ್ಮ ಮನೆಯಲ್ಲಿ ಇರತಕ್ಕಂಥ ಹಸು ಆಗಿರಬಹುದು, ಎಮ್ಮೆ ಆಗಿರಬಹುದು, ಮೂರು ವರ್ಷದ ಮೇಲ್ಪಟ್ಟಂಥ ನಿಮ್ಮ ಎಮ್ಮೆ ಅಥವಾ ಹಸು ಇದ್ದರೆ ಈ ಇದೀಗಲೇ ನಿಮ್ಮ ಹತ್ತಿರದ ಪಶು ಆಸ್ಪತ್ರೆ ಅಥವಾ ಪಶು ಚಿಕಿತ್ಸಾಲಯಕ್ಕೆ ಭೇಟಿ ನೀಡಿ ಒಂದು ಈ ಜಾನುವಾರು ವಿಮೆಯ ಬಗ್ಗೆ ಮಾಹಿತಿ ಪಡೆದುಕೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿರತಕ್ಕಂಥ ಪ್ರತಿಯೊಂದು ಹಸು ಆಗಿರ್ಬೋದು, ಎಮ್ಮೆ ಆಗಿರ್ಬೋದು, ಅಂತಹ ಒಂದು ಹಸು ಎಮ್ಮೆಗೆ ಜಾನುವಾರು ವಿಮೆ ಮಾಡಿಸಿ. ಏ- ಏಕೆ ಮಾಡಿಸ್ಬೇಕಪ್ಪ ಅಂತಂದ್ರೆ, ಈ ನಿಮ್ಮ ಮನೆಯಲ್ಲಿ ಮನೆಯಲ್ಲಿರತಕ್ಕಂಥ ಒಂದು ಜಾನುವಾರು ಏನ ಏನಾಗಿರುತ್ತದೆ, ವಾಗಿ ಮರಣ ಹೊಂದ್ಬೋದು ಅಥವಾ ಇನ್ನಿತರೆ ಯಾವುದೋ ಒಂದು ಕಾರಣಗಳಿಂದ ಮರಣ ಹೊಂದಿದಾಗ ನಿಮಗೆ ಹಣಕಾಸಿನ ಒಂದು ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ವಿಮೆ ಕಾರ್ಯಕ್ರಮವನ್ನ ನಮ್ಮ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಮಾಡ್ತಾ ಇದೆ. ಹಾಗಾಗಿ ಈ ಒಂದು ಜಾನುವಾರು ವಿಮೆ ಏಕೆ ಮಾಡಿಸ್ಬೇಕಪ್ಪ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಇರತಕ್ಕಂಥ ಯಾವುದೇ ಒಂದು ಹೆಣ್ಣು ದನು ಅಥವಾ ಹೆಣ್ಣು ಎಮ್ಮೆ ಆಗಿರ್ಬೋದು, ಆಕಸ್ಮಿಕವಾಗಿ ಮರಣ ಹೊಂದಿದರೆ ನಿಮಗೆ ಆರ್ಥಿಕ ಸಂಕಷ್ಟ ಎದುರಾಗಬಹುದು. ಈ ಒಂದು ಜಾನುವಾರು ವಿಮೆ ಕಾರ್ಯಕ್ರಮಕ್ಕೆ ನಿಮ್ಮ ಹಸು ಅಥವಾ ಎಮ್ಮೆ ಒಳಪಡಿಸಬೇಕು. ಒಂದು ವರ್ಷ ವರ್ಷ ಮೂರು ವರ್ಷ ಅಂತ ಹೇಳ್ಬಿಟ್ಟು ಹಂತಗಳೇ ಆ ಅವಧಿವರೆಗೆ ಅವಧಿಗಳಿಗೆ ಇಂಥ ಶೇಕಡವಾರು ಹಣವನ್ನ ನೀವು ಕಟ್ಟಬೇಕಾಗುತ್ತದೆ. ಇನ್ನ ಉಳಿದಂತ ಶೇಕಡವಾರು ದುಡ್ಡನ್ನ ಸರ್ಕಾರ ಭರಿಸುತ್ತದೆ. ಹಾಗೆ ನೀವು ನಿಮ್ಮ ಮನೆಯಲ್ಲಿರತಕ್ಕಂಥ ಪ್ರತಿಯೊಂದು ಹಸು ಮತ್ತೆ ಎಮ್ಮೆಗಳಿಗೆ ನೀವು ಜೀವ ವಿಮೆ ಮಾಡಿಸಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಪಶು ಆಸ್ಪತ್ರೆ ಮತ್ತು ಅಥವಾ ಚಿಕಿತ್ಸಾಲಯಗಳಿಗೆ ಭೇಟಿ ನೀಡಿ ಅಲ್ಲಿರತಕ್ಕಂಥ ಪಶು ವೈದ್ಯರಾಗಿರ್ಬೋದು ಅಥವಾ ಇನ್ನಿತರೆ ಯಾವುದೇ ಸಿಬ್ಬ ಯಾವುದೇ ಸಿಬ್ಬಂದಿಗಳ ಆಗಿರಬಹುದು, ಅವರು ನಿಮ್ಮ ಆ, ಬೇಡಿಕೆಯ ನೀವು ಅಲ್ಲಿಗೆ ಭೇಟಿಯಾದ ನಂತರ ಅಲ್ಲಿರತಕ್ಕಂಥ ಸಿಬ್ಬಂದಿಗಳು ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಮ್ಮ ಜಾನುವಾರುಗಳಿಗೆ ಜೀವ ವಿಮೆ ಮಾಡುವಂತ ಒಂದು ಕಾರ್ಯ ಕಾರ್ಯವನ್ನು ವಹಿಸುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಹತ್ತಿರದ ಪಶು ಆಸ್ಪತ್ರೆ ಅಥವಾ ಚಿಕಿತ್ಸಾಲಯಗಳಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಬೇಕಂತ ನಿಮ್ಮ ಗಂಗಾರಾಮ್ ಬಾಗ್ಲಿ.